ನಾನು ಚಿಂತಾಮಣಿಯಿಂದ ನಂದಗುಡಿಗೆ ಬರ್ತಾ ಇದ್ದೆ. ಬರಬೇಕಾದ್ರೆ ಎಚ್ ಕ್ರಾಸ್ಗಿಂತ ಸ್ವಲ್ಪ ಮುಂದಕ್ಕೆ ಒಂದು ಸ್ಪೀಡ್ ಕಟ್ ಇತ್ತು. ಆ ಸ್ಪೀಡ್ ಕಟ್ ಹತ್ರ ಒಂದು ಟಾಟಾ ಏಸಿ ಹಿಂಗೆ ಸ್ವಲ್ಪ ಹೈಟಾಗಿ ಜೋರಾಗಿ ಬಂದು ಸ್ಪೀಡಲ್ಲಿ ಎಗರಿಸ್ತು.
ಟಾಟಾ ಏಸ್ ಅಲ್ಲ, ಅಶೋಕ್ ಲೇಲ್ಯಾಂಡ್.
ಇಲ್ಲ, ಅಶೋಕ ಟಾಟಾ ಏಸಿನ ಒಂದು ಯಾವುದೋ ಒಂದು ವೆಹಿಕಲ್ಲು, ಬಟ್ ಅದೊಂದು ಇದು ಹಸು ಇದೆಯಲ್ಲ, ಇದು ಕೆಳಗಡೆ ಬಿದ್ದೋಯ್ತು. ಕೆಳಗಡೆ ಬಿದ್ದಿದ ತಕ್ಷಣ ಸುಮಾರು ಒಂದು 50ರಿಂದ 100 ಮೀಟ್ರು ರೋಡಲ್ಲೇ ಎಳ್ಕೊಂಡು ಹೋಗ್ತಿದ್ದ. ನಾನು ಕೇಳಿದೆ ಅವ್ನು, ಯಾಕಪ್ಪ ಹಿಂಗೆ ಬರ್ತದೆ, ನಿಲ್ಸು ನಿಲ್ಸು ಅಂತ ಕೇಳಿದ್ದಕ್ಕೆ ಅವನು, ಇಲ್ಲಪ್ಪ, ನಮ್ಮ ಸಾಹೇಬ್ರು ಯಾರೋ ಒಬ್ರು ಕರೆದಿದ್ದಾರೆ, ನಮ್ಮ ನರಸಾಪುರ, ನಾವು ನರಸಾಪುರಕ್ಕೆ ಹೋಗ್ತಾ ಇದೀವಿ, ಏನಕ್ಕೆ ಅಂದರೆ ಸಾಕೋದಕ್ಕೆ ಅಂದ. ಸಾಕ್ಬೇಕಂದ್ರೆ ಒಂದರಲ್ಲೇ ಒಂದು ಹಸು ಇಲ್ಲ ಎರಡು ಹಸು ಹಾಕ್ಬೇಕು, ಐದು ಹಸು ಒಂದರಲ್ಲೇ ತುಂಬಿದ್ದಾನೆ. ಅವ್ನು ನಿಂತ್ಕೊಳಕ್ಕೆ ಕೂಡ ಸಾಕು ಆಗ್ತಾ ಇಲ್ಲ ಅವ್ನು ಪಾಪ. ಇದು ಗಾಯ ಆಗಿ ಎಲ್ಲ ನೊಣ್ಣಾಗ್ತದೆ. ಅದನ್ನ ಹಿಡಿದು ಎಳೆದು ಎಳೆದು ಟಾಟಾ ಏಸಿಗೆ ತುಂಬಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ನಾನು ಬಂದು ಅದನ್ನ ನಿಲ್ಲಿಸ್ಬಿಟ್ಟು ಮತ್ತೆ ಪೊಲೀಸ್ ಇಲಾಖೆಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ಮತ್ತೆ ಡಾಕ್ಟ್ರ್ ಕರೆಸಿ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜಂಕೋಟೆ ಕ್ರಾಸಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀನಿ. ಟಾರ್ಪಲ್ ಎಲ್ಲ ಮುಚ್ಚಿದ್ರು. ಟಾರ್ಪಲ್ ಬಿಟ್ಟು ನೋಡಿದ್ರೆ ಐದು ಹಸು ಇತ್ತು ಒಂದರಲ್ಲೇ. ನಾನು ವಿಡಿಯೋ ಸಮೇತ ಮಾಡ್ಕೊಂಡಿದ್ದೀನಿ. ಅದನ್ನು ಸೋಷಿಯಲ್ ಮೀಡಿಯಾಗೂ ನಾನು ಕಳಿಸಿದ್ದೀನಿ. ಅಂದ್ರೆ ಒಂದೇ ಟಾಟಾ ಏಸಿ ಹಾಕೊಂಡಿದ್ದೆ.
ಬಿದ್ದೋಗ್ಬಿಟ್ಟಿದೆ.
ದಾರ ಹಂಸಿಂದ ಕೆಳಗೆ ಬಿತ್ತು. ಬಿದ್ದ ತಕ್ಷಣ ಕತ್ತಿಗೆ ಹಾಕೊಂಡಿದ್ದ ಹಗ್ಗ ಎಳ್ಕೊಂಡು ಹೋಗ್ತಾನೆ ಇದೆ ನಂಗೆ. ನಾನು ಹಿಂದೆನೆ ಬಂದು ಸೈಡ್ಗೆ ಹಾಕಿ ಅವ್ನು ನಿಲ್ಲಿಸ್ಬಿಟ್ಟು ಮತ್ತೆ ನಾನು ಅದನ್ನ ಸೇಫ್ ಮಾಡಿದೆ. ಯಾಕಪ್ಪ ಈ ಥರ ಎಳ್ಕೊಂಡ್ ಬರ್ತಾ ಇದ್ರು ಅಂದ್ರೆ, ನಮ್ಗೆ ಗೊತ್ತಿಲ್ಲ, ನಾವು ನರ್ಸಾಪುರಕ್ಕೆ ತಗೊಂಡು ಹೋಗ್ತಾ ಇದೀವಿ ಅಂದ. ಏನಕ್ಕೆ ಅಂದ್ರೆ ಸಾಕೋದಕ್ಕೆ ಅಂದ. ಸಾಕೋದಕ್ಕಾದ್ರೆ ಒಂದು ಹಸು ಎರಡು ಹಸು ಒಂದು ಗಾಡಿಗೆ ತುಂಬಬೇಕು. ಐದು ಹಸು ಒಂದರಲ್ಲೇ ತುಂಬ್ಕೊಂಡು ನಿಂತ್ಕೊಳಕ್ಕಾಗದೆ ತುಂಬಾ ಹಿಂಸೆ ಕೊಟ್ಟು ತಗೊಂಡು ಹೋಗ್ತಿದ್ರು ಅವರು. ನಾವು ಅದಕ್ಕೆ ನಿಲ್ಸಿದೀವಿ. ನಾ ಗೋಶಾಲೆಗೆ ಕಳಿಸ್ತೀನಿ. ಹಸುನ ಶಿಡ್ಲಘಟ್ಟ ಪೊಲೀಸರು ತಗೊಂಡೋಗಿದ್ದಾರೆ. ಅವ್ರ ಹೆಸರೇನಪ್ಪ, ಶ್ರೀನಿವಾಸ್ ಏನಾದ್ರು, ಶ್ರೀನಿವಾಸ್ ಸಬ್ ಸರ್ಕಲ್ ಇನ್ಸ್ಪೆಕ್ಟ್ರು. ಅವ್ರ ಸಮ್ಮುಖದಲ್ಲಿ ಕಳಿಸಿದೀವಿ ಸ್ಟೇಷನ್ಗೆ. ಈ ಹಸುಗೆ ಟ್ರೀಟ್ಮೆಂಟ್ ತಗೊಂಡೋಗಿ ಕೊಟ್ಬಿಟ್ಟು ಮತ್ತೆ ನನಗೆ ಗೋಶಾಲೆಗೆ ಕಳಿಸ್ತೀನಿ ಅಂತ. ನಂದಗುಡಿ ನಾನು ಗ್ರಾಮ ಪಂಚಾಯತಿ ಸದಸ್ಯ.
ಬಾರ.
ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು ಪಾಪ ಬಂದು. ಅವ್ರು ಏನು ಕ್ರಮ ತಗೋಬೇಕಾ ತಗೊಂಡಿದ್ದಾರೆ. ಪೊಲೀಸವ್ರದ್ದೆಲ್ಲ ತೊಂದರೆ ಇಲ್ಲ. ಹೀಗೆ ನಾನು ಪೊಲೀಸ್ ಇಲಾಖೆ ಕೇಳ್ಕೊಳೋದೇನೆಂದ್ರೆ, ಈ ಗೋಶಾಲೆ ಕಳಿಸ್ಬಿಟ್ಟು ಅವ್ರಿಗೇನು ತೊಂದರೆ ಆಗಿದ್ದಂಗೆ ಕಾಪಾಡಲಿ, ಅವನ್ನ ಸೇಫ್ ಆಗಿ ಮಡಗಲಿ ಅಷ್ಟೇ ನಾನು ಕೇಳ್ಕೊಳೋದು ಪೊಲೀಸರ ಹತ್ರ.